ಗೆ ಸ್ವಾಗತ ಹದಿನೀರಿಗಾಗಿ ಆಹಾಕಾರ ಮಧ್ಯೆ ರಾತ್ರಿಯಲ್ಲಿ ಕಳ್ಳ ಕತಿಮರು ಟ್ಯಾಂಕ್ ತುಂಬಿ ಕುಡಿಯುವ ನೀರು ಮಾರಾಟದಂತೆ ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಈಗಾಗಲೇ ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಕೊಡವನ್ನ ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ರು ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶಗೊಂಡು ಎರಡು ದಿನವೂ ಕೂಡ ಕಳೆದಿಲ್ಲ ಇಲ್ಲಿ ನೀರು ಕಳ್ಳತನ ನಡೆದಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ತಿಳಿಸಿದ್ರು ಗ್ರಾಮದ ಕುಡಿಯುವ ನೀರಿನ ಟ್ಯಾಂಕಿಗೆ ಅಲ್ಪ ಪ್ರಮಾಣದಲ್ಲಿ ನೀರು ಬರ್ತಾ ಇದ್ದಂತೆ ರಾತ್ರೋರಾತ್ರಿಯಲ್ಲಿ ಕಳ್ಳರು ನಳಕ್ಕೆ ಮೋಟರ್ ಹಚ್ಚಿ ಟ್ಯಾಂಕರ್ ತುಂಬಿಸಿಕೊಂಡು ಹೋಗಿ ಹೊರಗಡೆ ನೀರು ಮಾರಾಟ ಮಾಡುವುದು ಬೆಳಕಿಗೆ ಬಂದಿದೆ ಗ್ರಾಮದ ಜನತಾ ಕಾಲೋನಿ ಹಾಗೂ ಹರಣಸಿಕಾರಿ ಕಾಲೋನಿಗೆ ನೀರು ಪೂರೈಕೆ ಆಗುವ ಪೈಪ್ಲೈನ್ ಮಧ್ಯೆ ಕಂಠೆಪ್ಪ ಅಡದೇಲಿ ಇವರ ಮಕ್ಕಳು ಅಕ್ರಮವಾಗಿ ನಳ ಹಾಕಿ ನಳಕ್ಕೆ ಮೋಟರ್ ಹಚ್ಚಿ ಟ್ರಾಕ್ಟರ್ ಟ್ಯಾಂಕರ್ ತುಂಬಿ ನೀರನ್ನ ಹೊರಗಡೆ ಮಾರಾಟ ಮಾಡಲು ಕಂಡು ಬಂದಿದೆ ಅಕ್ರಮವಾಗಿ ಟ್ರ್ಯಾಕ್ಟರ್ ಟ್ಯಾಂಕರ್ ನೀರು ಮಾರಾಟ ಮಾಡುವವರ ಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗ ಇವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ಇರುವ ಕಾರಣ ಅಕ್ರಮವಾಗಿ ಕುಡಿಯುವ ನೀರು ಮಾರಾಟ ಮಾಡುವವರು ಹೆಚ್ಚಾಗಿದ್ದಾರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇಂಥವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಗ್ರಾಮಸ್ಥರು ಆಗ್ರಹಿಸಿದ್ರು ಹೇಳೋಲ್ಲ ನಿಮಗೆ ಹ್ಮ್ ಊರ ಹದಿನೈದ್ ನೂರ ಸಾವಿರ ಬೇಕ ಹಚ್ಚ ಮಾರ್ಕೆತರಿ ಎಲ್ಲಪ್ಪ ಸರ ನಮಸ್ಕಾರ ಹೇಳಿ ನಮಸ್ಕಾರ ನೀರಿಂದ ಏನ್ರಿ ಅದು ಯಾ ಸರ ಅದು ನೀರು ಏನು ಕಳತಾನಂತ ಹಾಕಿರಿಲ್ಲ ಅಯ್ಯೋ ನಮ್ ಊರ ಉಚಿತರಾಗಿ ನಡದೈತ್ ಸರ ಹಾ ಏನದು ಏನೇನ್ ಆತ ಹೆಂಗ್ ಊರಾಗ ಸರ ಮೂರ್ ತಿಂಗಳಿಂದ ನೀರಿಲ್ ಸರ ನೀರ್ ಇಲ್ಲ ಅಂತಾದ ಮಹಿಳೆಯರು ಗ್ರಾಮ ಪಂಚಾಯತಿಗೆ ಹೋರಾಟ ಮಾಡಿ ಅತ್ಯುತ್ತ ಮಾಡಿ ಏನೋ ಒಂದ್ ಸ್ವಲ್ಪ ಸ್ವಲ್ಪ ನಾಲ್ಕು ಕೊಡ ಐದು ಕೊಡ ನೀರ್ ಬರ್ತಾವ್ ಸರ ಅಂತದ ಇಲ್ಲಿ ನಮ್ಮ ಊರಾಗ ಒಬ್ರು ಕಂಟೆಪ್ಪ ಅಡದಲ್ಲಿ ಏನಾರ ಸರ ಅವರು ಮಧ್ಯರಾತ್ರಿ ಟ್ಯಾಕ್ಟ್ರಿ ಟ್ಯಾಂಕರ್ ಮೂಲಕ ನೀರನ್ನು ನಮ್ಮ ಹರಣ शिकारी ಮತ್ತು ಜನತಾ ಕಾಲಿಗೆ ಬರುವಂತ ನೀರನ್ನ ತಮ್ಮ ಮೋಟರ್ ನಿಂದ ಜಗ್ಶೆಂಟ್ ಸರ್ ಜಗ್ಶೆಂಟ್ ಆದ ನೀರನ್ನ ನಮ್ಮ ಗ್ರಾಮದಸ್ಥರು ಯಾರು ಕೇಳಿದ್ರೆ ಮಾರಾಟ ಮಾಡ್ತಾರೆ ಇಲ್ಲಾಂದ್ರೆ ಬೇರೆ ಊರಿಗೆ ಮಾರತಾರೆ ಯಾರ ಮನೆ ಕಟ್ಟರಿಗೆ ಏನಾರ ಮಾಡೋರಿಗೆ ನೀರು ಮಾರ್ಕಣಕ್ಕೆ ಕೊಂದತಾರೆ ಸರ್ ಅವರು ಆತರ ನೀರು ಜಗ್ಶಣಗೆ ಜಗ್ಸಣ ಕುಂತಾರ ಸರ್ ಆಂದ್ರಲ್ಲಿಂದ ನಮ್ಮ ಇದಕ್ಕೆ ಜನತಾ ಕಾಲನಿಗೆ ಹರಣ शिकारी ಕಾಲನಿಗೆ ಒಂದನಿ ನೀರು ಹೋಗೋಳು ಸರ್ ಆಂದ್ರೆ ಟ್ಯಾಂಕ್ ಮಾರ್ಕೆಟ್ ತರ ಅವ್ನ ಹೆಂಗೇ ರೇಟ್ ರೆಂಡ್ ಅವ್ರು ಹೋಗಿ ಏನಿಲ್ಲ ಸರ್ ಅವರು ಒಂದು ಹಿಟ್ಲದಾಗ ಒಂದು ಅಕ್ರಮವಾಗಿ ನಳ ಕುಂಡರ್ ಸರ ಆ ನಳನ ಏನ್ ಮಾಡ್ತಾರ ಸರ್ ರಾತ್ರಿ ಎಲ್ಲರೂ ಮಂದಿ ಮಲಗಿಂದ ಅದ ನೀರ್ ಪೈಪ್ ನಲ್ಲಿ ಜಮಾ ಆಗಿರ್ತಾವಲ್ಲ ಸರ ಆ ನೀರನ್ನ ತಮ್ಮ ಮೋಟರ್ ಹಚ್ಚಿ ತಮ್ಮ ಟ್ಯಾಕ್ಟ್ರಿ ಟ್ಯಾಂಕರ್ಗೆ ಲಿಫ್ಟ್ ಮಾಡ್ಕೊಂತರ ಹಾಕಂತಾರ ಹಾಕಂಡ ಅವನ ಆ ಟ್ಯಾಂಕ್ ಪುಲ್ ತುಂಬಿಂದ ಬೆಳಿಗ್ಗೆ ಎರಡು ಗಂಟ್ಲೆ ಯಾರ ನೀರ್ ಬೇಕಂದ್ರೆ ಬೇಕ್ರಿ ಅಂತ ಕೇಳಿದ್ರೆ ಅವ್ರಿಗೆ ಹೋಗಿ ಮಾರಿ ಬರ್ತಾರ ಸರ್ ಹದಿನೈದು ನೂರು ಎರಡ್ ಸಾವಿರ ರೂಪಾಯ್ಕಾ ಇಲ್ಲ ನೀರಿನ ಅಯ್ಯೋ ದೊಡ್ಡ ಹೋರಾಟ ಮಾಡಿ ಪಿಡಿಒರ್ಗೆ ಹೇಳಿ ಎಲ್ಲ ಯಾರ ಗಮನಕ್ಕೂ ಬಂದಿಲ್ಲ ಅಧಿಕಾರಿಗಳ ಮೂಕ ಜಾಣರಂತೆ ನೋಡ್ಕೊಂತ ಅಟಾಡ್ತಾರ ಸರ್ ಇದು ಗ್ರಾಮ ಪಂಚಾಯತಿಗೆ ಅತಿ ಮಗ್ಲ ಅತಿ ದೂರದ ದೂರ ಇಲ್ಲ ಸರ್ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯ ಗೊತ್ತು ಪಿಡಿಒ ಗೊತ್ತು ಅಧ್ಯಕ್ಷಿ ಗೊತ್ತು ಉಪಾಧ್ಯಕ್ಷಿ ಗೊತ್ತು ಗೊತ್ತಿದ್ರೂ ಸರ ಅವ್ರ ಮ್ಯಾಗ ಯಾವ್ದೇ ಕ್ರಮ ಕೈಕೊಳ್ಳೋಲ್ಲ ಸರ್ ಇವರ ಏನು ಕಾರಣ ಇದು ಏ ಕಾರಣ ಅಂದ್ರೆ ಅವ್ರೆಲ್ಲಾ ಅವ್ರಿಗೆ ಶ್ಯಾಮೀಲಿರ್ತಾರ ಸರ್ ಶ್ಯಾಮೀಲಾಗಿ ಅವರು ಇವರು ಎಲ್ಲರೂ ಒಂದಾಗಿ ಅವ್ರಿಗೆ ಬರೀ ಸರ್ ಪಾಪ ಬಹಳ ಜನರಿಗೆ ಏನ್ ಮಾಡ್ಬೇಕು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೋಗಿ ಅಡವೆಯಾಗ ಅರಣ್ಯದಾಗ ಹೋಗಿ ನೀರ್ ತಗೊಂಡ್ಬರ್ಬೇಕಾಗ ಪರಿಸ್ಥಿತಿ ಬಂದ್ ಹೋಗಿದೀ ಸರ್ ಇಲ್ಲಿ ನಮ್ಮ ಜನತಾ ಕಲ್ಲಿ ಮತ್ತೆ ಅರಣ್ಯ ಸಿಕ್ಕ ನಿಮ್ಮ ಜನರಿಗೆ ಇದು ಏನ್ದ್ ಆಗೇತಿ ಇದು ಇದೀಗ ಏನ್ ಇದ್ ಘಟನೆ ಅಂತಾತು ನಿನ್ನೆ ರಾತ್ರಿ sir ಇದ್ ನಿನ್ ರಾತ್ರಿ ಹತ್ತು ಹತ್ತುವರಿಗೆ ಈ ತರ ನಡ್ದೈತ್ sir ಅದ್ ನಾವೆಲ್ಲಾ ಅಲ್ಲಿ ಸ್ಥಳೀಯರು ನಾವ್ ಇದ್ ಓಣಿಯರ್ ಹೋಗಿ ಎಲ್ಲಾ ವಿರೋಧ ಮಾಡಿದ್ವಿ ಸರ್ ಅವ್ರ್ ಮೇ ಅವ್ರ್ಗೆ ಏ ಏನ್ ಮಾಡ್ಕೇತಿರ್ ಮಾಡ್ಕೇರಿ ನಾ ನೀರ್ ಹಿಡಿಯವನ ನೋಡಂತಂದ್ ನಮ್ ಜನ್ರಿಗೆ ಎಲ್ಲಾ ದಂಕಿ ಹಾಕ್ತಾನ್ ಸರ್ ಅವ ಕಂಟ್ಯಾಪ್ಪನವ ಹಾ ರೀ. ಈಗೇನು ಅಧಿಕಾರಿಗಳ ಯಾರಿಗೆ ಏನು ಹೇಳಿರಿ ಅವ್ರ ಗಮನಕ್ಕೆ ಬಂದೈತಿ ಈಗ ಗಮನಕ್ಕೆ ಬಂದ್ರುನು ಯಾರ ಕೇರ್ ಮಾಡ್ತಾ ಇಲ್ಲ ಸರ್ ಯಾರ ಕೇರ್ ಮಾಡ್ತಾ ಇಲ್ಲ ಈ ವಿಷಯನ ಎಲ್ಲ ನಾ ಅಧಿಕಾರಿಗಳಿಗೆ ಮೆಸೇಜ್ ಮಾಡೀನಿ ಸರ್ ಈಗ ಎರಡು ದಿನದ ಸಲುವಾಗಿ ಹೋರಾಟ ಮಾಡಿದ್ರುನು ಎಲ್ಲೆಲ್ಲಿ ಅಧಿಕಾರಿಗಳಿಗೆ ಹೋಗಿ ನೀರ್ ಕೊಡಕ್ ಆಗೋಲ್ಲ ಮತ್ತೆ ಈ ರೀತಿ ನೆಡ್ತಿ ಅಂದ್ರೆ ಮತ್ತೀಗ ಅದು ಇದನ್ನೇನಾರ ಇದನ್ ಏನೈತಿ ಕ್ರಮ ಕೈಗೊಳ್ಬೇಕಾಗಿತ್ತಲ್ಲ ಅಂತ ಈಗ ನಿನ್ ರಾತ್ರಿ ಇವತ್ತು ಏನಾರ ಅದಕ್ಕೆ ಏನಾರ ಆಗ್ಬೋದ ನೋಡೋಣ ಏನೈತೆ ಕಾದು ನೋಡೋಣ ಇದನ್ ಪ್ರಸಾರ ಅಂತ ಮಾಡ್ತೀವಿ ಅದು ಪ್ರಸಾರ ಮಾಡಿದ್ಮೇಲೆ ಅದೇನು ಕ್ರಮ ಕೈಗೊಳ್ತಾರ ಅಧಿಕಾರಿಗಳು ನೋಡೋಣ ಇದ್ರ ಮೇಲೆ ಟ್ಯಾಂಕರ್ ಸರ್ಕಾರ ಅಂದ್ರೆ ಅವ್ರ್ ಏನ್ ಮಾಡ್ತಾರ ಅವ್ರಿಗೆ ಅಧಿಕಾರಿ ಬಿಟ್ಟಿದ್ದು ಈಗ ಪ್ರಸಾರ ಅಂತ ಅದಕ್ಕೆ ಅದಕ್ಕೇನು ಅಧಿಕಾರಿಗಳು ಕ್ರಮ ಕೈಗೊಳ್ತಾರೋ ಏನ್ ಇದಾಗುತ್ತೋ ನೋಡೋಣ ಅಂತ ಕಾದ್ ನೋಡೋಣ ಹಾಗೆ ಸರ್ ನಮ್ ವಾಡಿ ನೀರು ಬರೋಂತ ಮಾಡ್ರಿ ಥ್ಯಾಂಕ್ ಯು